ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ 3kalasanchari ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ರಾಜ್ಕುಮಾರ್. ವೀಕ್ಷಕರೇ, ಮೊದಲ ಬಾರಿಗೆ ಯೂಟ್ಯೂಬ್ ಚಾನಲಲ್ಲಿ ಈ 3kalasanchari ಯೂಟ್ಯೂಬ್ ಚಾನಲಲ್ಲಿ ದಾಖಲೆ ಸಮೇತ, ಏನು ಹೇಳಿ, ದಾಖಲೆ ಸಮೇತ ಚಿದಂಬರ ರಹಸ್ಯದ ಬಗ್ಗೆ ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ವೀಕ್ಷಕರೇ, shivaratri ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಈ ವಿಡಿಯೋನ ನಾನು ಪ್ರಾರಂಭ ಮಾಡ್ತಾ ಇದ್ದೀನಿ. ಹಲವಾರು ಯೂಟ್ಯೂಬ್ ಚಾನಲ್ಗಳು ನೀಡಿದೆ ಮಾಹಿತಿ, ಹಲವಾರು ದಿಗ್ಗಜರು ಕೂಡ ಈ ಟಾಪಿಕ್ ಮೇಲೆ ವಿಡಿಯೋ ಮಾಡಿದ್ದಾರೆ ಅಂತ ಹೇಳ್ತಾ, ನಾನೊಬ್ಬ ಇತಿಹಾಸದ ವಿದ್ಯಾರ್ಥಿಯಾಗಿ ಈ ಚಿದಂಬರ ರಹಸ್ಯದ ಮೇಲೆ ರಿಸರ್ಚ್ ಮಾಡಿದಾಗ ನನಗೆ ಸಿಕ್ಕಿರುವಂತಹ ದಾಖಲೆ ಮತ್ತು ಚಿದಂಬರ ರಹಸ್ಯ ಅಂದ್ರೆ ಏನು ಅನ್ನೋ ಸಂಕ್ಷಿಪ್ತವಾದ ವಿವರಣೆಗೆ ಇವತ್ತು ನಾನು ಕೊಡ್ತಾ ಇದ್ದೀನಿ ಅಂತ ಹೇಳ್ಬೋದು. ಚಿದಂಬರ ರಹಸ್ಯದ ಬಗ್ಗೆ ತಿಳ್ಕೊಬೇಕಂದ್ರೆ ಅಥವಾ ಪೂರ್ವ ಪೀಠಿಕೆನ ನಾನು ಹೇಳ್ಬೇಕಾಗುತ್ತೆ. ಏನಪ್ಪಾ ಅದು ಅಂತ ಅಂದ್ರೆ, ತಮಿಳುನಾಡು ರಾಜ್ಯದ ಕಡಲ್ಲೂರ್ ಅನ್ನೋ ಜಿಲ್ಲೆಯಲ್ಲಿ chidambaram ಎಂಬ ಸ್ಥಳ ಇದೆ. ಆ ಸ್ಥಳದಲ್ಲಿ ತಿಲ್ಲೈ ನಟರಾಜ ಎಂಬ ದೇವಾಲಯ ಇದೆ. ಏನಪ್ಪಾ ದೇವಾಲಯದ ವಿಶೇಷ ಅಂತ ಹೇಳಿದ್ರೆ, ಅದು ಪಂಚಭೂತ ಶಿವಲಿಂಗಗಳಲ್ಲಿ ಒಂದು ಲಿಂಗ ಆಗಿದೆ. ಅದೇ ಯಾವ್ದಪ್ಪ? ತಿಲ್ಲೈ ನಟರಾಜ ಸ್ವಾಮಿ ದೇವಾಲಯ. ಈ ಶಿವಲಿಂಗ ಇದು ಆಕಾಶ ತತ್ವವನ್ನು ಪ್ರತಿನಿಧಿಸುತ್ತದೆ ಈ ಶಿವಲಿಂಗ ಅಂತ ಹೇಳ್ಬೋದು. ವೀಕ್ಷಕರೇ, ಇದು ತಮಿಳುನಾಡಲ್ಲಿ ಕಂಡುಬರುವಂತ ಒಂದು ಆಕಾಶ ತತ್ವದ ಲಿಂಗ ಆಗಿದೆ ಅಂತ ಹೇಳ್ಬೋದು. ಏನಪ್ಪ ಇದು ಆಕಾಶ ತತ್ವ ಲಿಂಗ ಅಂತ ಹೇಳ್ತಾ ಇದ್ದೇನೆ, ಮತ್ತೆ ಚಿದಂಬರ ರಹಸ್ಯ ಅಂತ ಹೇಳ್ತಾ ಇದ್ದೇನೆ, ಮತ್ತೆ ಇದನ್ನ ಹಿಸ್ಟಾರಿಕಲ್ ಆಗಿ ಹೇಗೆ ಹೇಳ್ಬೋದು ಅಂತ ಕೇಳ್ಬೋದು. ವೀಕ್ಷಕರೇ, ಇಲ್ಲೇ ಇರೋದು ಇದರ ಸ್ವಾರಸ್ಯಕರವಾದ ವಿಷಯ ಅಂತ ಹೇಳ್ಬೋದು. ವೀಕ್ಷಕರೇ, ಇದು ತಿಲ್ಲೈ ನಟರಾಜ ಸ್ವಾಮಿ ದೇವಾಲಯ. ಇದು 9ನೇ ಶತಮಾನದಲ್ಲಿ, ಅದರಲ್ಲೂ ಚೋಳರ ಪ್ರಾಬಲ್ಯವಾದಂತಹ ಒಂದು ಚೋಳರ ನೆಲೆಗಟ್ಟಿನ ಮೇಲೆ ನಿಂತಹ ಪ್ರಥಮ ದೇವಾಲಯ ಅಂತ ಹೇಳ್ಬೋದು. ಇದು 9ರಿಂದ 10ನೇ ಶತಮಾನದಲ್ಲಿ ಚೋಳರು ನಿರ್ಮಿಸಿದಂತಹ ದೇವಾಲಯ ಅಂತ ಈಗ ಕಂಡು ಬಂದಿದೆ. ಚಿದಂಬರ ಎಂಬ ಹೆಸರಿನ ಮೊದಲು ಅರ್ಥ ತಿಳ್ಕೊಳ್ಳೋಣ ವೀಕ್ಷಕರೇ. ಚಿದಂಬರ, ಚಿತ್ ಪ್ಲಸ್ ಅಂಬರ ಚಿದಂಬರ ಆಗ್ತದೆ. ಈ ಚಿತ್ ಅಂತ ಅಂದ್ರೆ ಜ್ಞಾನದ ಸಂಕೇತ ಆಗಿರ್ತದೆ, ಅಂಬರ ಅಂದ್ರೆ ಆಕಾಶದ ಸಂಕೇತ ಆಗಿರ್ತದೆ. ಈ ಚಿದಂಬರ ಅಂದ್ರೆ ಜ್ಞಾನ ಮತ್ತು ಆಕಾಶದ ನಡುವೆ ಇರುವಂತಹ ವ್ಯತ್ಯಾಸವೇ ಅಥವಾ ಅಂತರವೇ ಚಿದಂಬರ ರಹಸ್ಯ ಆಗಿದೆ. ಮನುಷ್ಯನ ಜ್ಞಾನ ಆಕಾಶದಷ್ಟು ಇರಬೇಕು ಅಂತ ಈ ತಿಲ್ಲೈ ನಟರಾಜ ಸ್ವಾಮಿ ದೇವಾಲಯದಲ್ಲಿ ಚಿದಂಬರ ಎಂಬ ಹೆಸರಿಗೆ ಅರ್ಥ ಇದಾಗಿದೆ. ಈ ತಿಲ್ಲೈ ನಟರಾಜ ಸ್ವಾಮಿ ದೇವಾಲಯದ ಇತಿಹಾಸದ ಬಗ್ಗೆ ಈಗ ನಾವು ತಿಳ್ಕೊಳ್ಳೋಣ. ವೀಕ್ಷಕರೇ, 1608ರಿಂದ 1678ರ ಒಳಗೆ ಮೆಕೆಂಜಿ ಎಂಬ ಹಸ್ತಪ್ರತಿಯ ಪ್ರಕಾರ ಈ ದೇವಾಲಯ ಕಡಪ ನವಾಬ ಮತ್ತು ಮಹಮ್ಮದೀಯರ ತೊಂದರೆಗೆ ಈ ದೇವಾಲಯ ಮೊದಲ ಬಾರಿಗೆ ತುತ್ತಾಯಿತು ಅಂತ ಹೇಳ್ತಾರೆ. ಇದಾದ ನಂತರ 1749ರಲ್ಲಿ ಕ್ಯಾಪ್ಟನ್ ಕುಕ್ ಎಂಬುವರು ಈ ದೇವಸ್ಥಾನದ ಆಶ್ರಯ ಪಡಿತಾರೆ ಅಂತ ಹೇಳ್ಬೋದು. ಇವ್ರು ಯಾರಪ್ಪ ಅಂದ್ರೆ ಫ್ರೆಂಚ್ ಮತ್ತು ಬ್ರಿಟಿಷರ ನಡುವೆ ಇದ್ದಂತಹ ಒಬ್ಬ ಸೇತುವೆಯಾಗಿದ್ದ ಇವನು ಅಂತ ಹೇಳ್ತಾರೆ. 1753ರಲ್ಲಿ ಫ್ರೆಂಚರು ಈ ದೇವಾಲಯವನ್ನು ತನ್ನ ಮಿಲಿಟರಿ ನೆಲೆಯಾಗಿ ಪರಿವರ್ತಿಸಿಕೊಳ್ಳಬೇಕು ಅನ್ಕೊಂಡು ಈ ದೇವಸ್ಥಾನವನ್ನು ಸ್ವಾಧೀನಪಡಿಸ್ಕೊಂಡ್ರು ಅಂತ ಹೇಳ್ತಾರೆ. ಆದ್ರೆ ಫ್ರೆಂಚರು ಈ ದೇವಸ್ಥಾನದ ಹೊರಗೋಡೆಗಳಿರ್ತದಲ್ಲ, ಅದನ್ನ ಬಲಪಡಿಸ್ಕೊಂಡಿದ್ರು ಅಂತ ಹೇಳ್ತಾರೆ. 1760ರಲ್ಲಿ ಫ್ರೆಂಚರ ವಶವಾಗಿದ್ದ ಈ thilainatarajaswami ದೇವಾಲಯವನ್ನು ಬ್ರಿಟಿಷರು ಫ್ರೆಂಚರಿಂದ ಕಿತ್ಕೊಂಡು ವಶಪಡಿಸ್ಕೊಂಡು ಬ್ರಿಟಿಷರ ತನ್ನ ತೆಕ್ಕೆಗೆ ತಗೊಳ್ತಾರೆ. ಆದ್ರೆ ಬ್ರಿಟಿಷರು ಇಲ್ಲಿ ಆಳ್ವಿಕೆ ನಡೆಸಲ್ಲ, ಮಿಲಿಟರಿ ಒಕ್ಕೂಟದ ಬಣವಾಗಿ ಈ ದೇವಸ್ಥಾನದಲ್ಲಿ ಇಟ್ಕೊಳ್ಳಲ್ಲ. ಈ ದೇವಸ್ಥಾನವನ್ನು ದೇವಸ್ಥಾನವಾಗಿ ಇಟ್ಕೊಂಡು ಈ ದೇವಸ್ಥಾನ ಯಾರ ಬಳಿ ಇತ್ತೋ ಅವರ ಅಧಿಕಾರಕ್ಕೆ ಹಸ್ತಾಂತರಗೊಳಿಸ್ತಾರೆ ಅಂತ ಹೇಳ್ಬೋದು. ಬ್ರಿಟಿಷರ ವಶದಲ್ಲಿದ್ದಂತಹ ಈ ದೇವಸ್ಥಾನವನ್ನು ಮೈಸೂರಿನ ಹೈದರ್ ಅಲಿ ಈ ದೇವಸ್ಥಾನದ ಮೇಲೆ ದಾಳಿ ಮಾಡಿ ಅಲ್ಲಿನ ಬ್ರಿಟಿಷರನ್ನು ಸೋಲಿಸಿ ತನ್ನ ತೆಕ್ಕೆಗೆ ತಗೊಳ್ತಾನೆ ಅಂದ್ಬಿಟ್ಟು ಎರಡನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಕಾಣಬಹುದು. ಈ thilainatarajaswami chidambaram ದೇವಾಲಯದ ಊರಿನ ಹಲವಾರು ಪ್ರದೇಶವನ್ನು ಹೈದರ್ ಅಲಿಯು ತನ್ನ ವಶಕ್ಕೆ ತಗೊಂಡು ಈ ದೇವಸ್ಥಾನದಿಂದ ಕಪ್ಪ ಕಾಣಿಕೆಯನ್ನು ಸ್ವೀಕರಿಸುತ್ತಿದ್ದ ಅಂತ ದಾಖಲೆ ಕಂಡು ಬಂದಿದೆ. ಈ ಚಿದಂಬರ ರಹಸ್ಯ ಅಂತಂದ್ರೆ ಏನು ಅಂದ್ರೆ, ಆಧಾರಗಳ ಪ್ರಕಾರ ಈ ಶಿವನ ಮೂರ್ತಿ ಏನಿದೆ, ನಟರಾಜನ ಶಿವನ ಮೂರ್ತಿ ಏನಿದೆ, ಇದನ್ನು ಪ್ರತ್ಯಾಭಿಜ್ಞ ಎಂಬ ಆರಾಧನೆಯಲ್ಲಿ ಈ ನಟರಾಜ ಮೂರ್ತಿಯನ್ನು ಆರಾಧಿಸುತ್ತಾರೆ ಅಂತ ಹೇಳ್ತಾರೆ. ಈ ಪ್ರತ್ಯಾಭಿಜ್ಞ ಎಲ್ಲಿಂದ ಬತ್ತಪ್ಪ ಅಂತಂದ್ರೆ, ಪ್ರತ್ಯಾಭಿಜ್ಞ ಅಂತ ಇದು ಮೊದಲು ಕಾಶ್ಮೀರದ ಒಂದು ಪದ್ಧತಿಯಾಗಿತ್ತು, ಪೂಜಾ ಪದ್ಧತಿಯಾಗಿತ್ತು. ಆನಂತರದಲ್ಲಿ ತಮಿಳುನಾಡಿನ ಚಿದಂಬರಂನಲ್ಲಿ ಕಾಣಬಹುದು. ಆದರೆ ಮೂಲವಾಗಿದ್ದಂತಹ ಕಾಶ್ಮೀರದಲ್ಲಿ ಈ ಪದ್ಧತಿ ಈಗ ನಶಿಸಿ ಹೋಗಿದೆ ಅಂತ ಹೇಳ್ತಾರೆ. ಕ್ಷಮರಾಜ ಅಂತ ಒಬ್ಬ ವಿದ್ವಾಂಸ ಇರ್ತಾನೆ ಆಗಿನ ಕಾಲದಲ್ಲಿ. ಅವನು ಈ ಚಿದಂಬರ ಎಂಬುದಕ್ಕೆ ಒಂದು ಹೇಳಿಕೆ ಕೊಡ್ತಾನೆ. ಅದೇನಪ್ಪ ಅಂತಂದ್ರೆ, ಬೋಧನೆಯ ರಹಸ್ಯವೇ ಚಿದಂಬರ ರಹಸ್ಯ ಆಗಿದೆ ಅಂತ ಹೇಳ್ತಾರೆ. ಕಾರಿಕ ಅನ್ನೋ ವಿದ್ವಾಂಸ ಮತ್ತು ಲೇಖಕ ಆಗಿರುವಂತಹ ಇವನು ಚಿದಂಬರದ ಬಗ್ಗೆ ಒಂದು ಹೇಳಿಕೆಯನ್ನು ಹೇಳ್ತಾರೆ. ಅದೇನಪ್ಪ ಅಂತಂದ್ರೆ, ಶಿವನ ಶ್ಲೋಕವು ಅಮೃತದಿಂದ ಕೂಡಿದೆ, ಅದನ್ನು ಎಚ್ಚರಿಕೆಯಿಂದ ಬೋಧಿಸಬೇಕು, ಇಲ್ಲವಾದರೆ ಅದು ವಿಷವಾಗುತ್ತದೆ ಅಂದ್ಬಿಟ್ಟು ಹೇಳ್ತಾನೆ ಕಾರಿಕ ಅನ್ನೋ ಒಬ್ಬ ಲೇಖಕ ಮತ್ತು ವಿದ್ವಾಂಸ. ಮತ್ತೊಬ್ಬ ಇತಿಹಾಸಕಾರ ಮತ್ತು ಸಂಶೋಧನೆಗಾರ PT Srinivas Iyer ಎಂಬುವರು ಈ ತಿಲ್ಲೈ ನಟರಾಜ ಚಿದಂಬರ ರಹಸ್ಯದ ಬಗ್ಗೆ ಅವರೊಂದು ಕೂಡ ಹೇಳಿಕೆ ಕೊಟ್ಟಿದ್ದಾರೆ. ಅದೇನಪ್ಪ ಅಂತ ಅಂದ್ರೆ, ಈ ಚಿದಂಬರ ರಹಸ್ಯ ಅಂದ್ರೆ ಈ thilainatarajaswami ದೇವರನ್ನ ಇವರು ಯೋಗ ಮತ್ತು ಧ್ಯಾನದ ಮುಖಾಂತರ ಆರಾಧನೆ ಮಾಡ್ತಾ ಇದ್ರು ಅಂತ ಹೇಳಿದ್ದಾರೆ. ಮಾತ್ರವಲ್ಲದೆ ಹಲವಾರು ಸಾಧು ಸಂತರು ಮತ್ತು ಸತ್ಪುರುಷರು ಸಮಾಧಿ ಸ್ಥಿತಿಗೆ ತಲುಪಿ ಅಲ್ಲಿರುವಂತಹ ಹಲವಾರು ಗುಹೆಗಳಲ್ಲಿ ಐಕ್ಯರಾದರು ಅಂತ ಕೂಡ ಹೇಳ್ತಾರೆ. ವೀಕ್ಷಕರೇ, ನನಗೆ ಸಿಕ್ಕಿರೋ ದಾಖಲೆಯನ್ನ ನಾನು ಇಷ್ಟನ್ನು ಮಾತ್ರ ಹೇಳ್ತೀನಿ. ಆ ದೇವಸ್ಥಾನದಲ್ಲಿ ಹಲವಾರು ಗುಹೆಗಳಿದೆ, ಅದು ಎಲ್ಲೆಲ್ಲಿದೆ ಅಂತ ನಾನು ಹೇಳಕ್ ಹೋಗಲ್ಲ. ಯಾಕೆಂದ್ರೆ ಈಗಿನ ಕಾಲದ ಯುವಕರು ಅದರಲ್ಲಿ ಹುಚ್ಚಾಟ ಮೆರಿಬೋದು, ಅದರಿಂದ ಅನುಕೂಲಕ್ಕಿಂತ ಅನಾನುಕೂಲ ಜಾಸ್ತಿ ಇದೆ ಅಂತ ನಾನು ಇಷ್ಟನ್ನು ಮಾತ್ರ ಹೇಳ್ತಾ ಇದ್ದೀನಿ. ಅಭಿನವ ಗುಪ್ತ ಎಂಬುವರು ಭೈರವ ಗುಹೆಯೊಳಕ್ಕೆ ಹೋದವರು ಮತ್ತೆ ಮರಳಿ ಬರಲಿಲ್ಲ ಅಂದ್ಬಿಟ್ಟು ಇದೇ PT Srinivas Iyer ಅವರು ಹೇಳ್ತಾರೆ.
ನೋಡಿ, ಇವರು ನೋಡಿದ್ದನ್ನು ಮತ್ತು ಹೇಳಿದ್ದನ್ನು ಇತಿಹಾಸದಲ್ಲಿ ದಾಖಲೆ ಮಾಡಿದ್ದಾರೆ ಅಂತ ಹೇಳ್ಬೋದು. ವೀಕ್ಷಕರೇ, ನಾನು ಆಗಿನಿಂದ ಹೇಳ್ತಾ ಇದ್ದೀನಿ, ಚಿದಂಬರ ರಹಸ್ಯದ ಬಗ್ಗೆ ಹಲವಾರು ಸಂಶೋಧಕರು, ಪಂಡಿತರು ಮತ್ತು ಲೇಖಕರು ಹೇಳಿರುವಂಥ ಹೇಳಿಕೆಗಳನ್ನ ಹೇಳ್ತಾ ಇದ್ದೀನಿ. ಈಗ ನಾನು ಹೇಳ್ತಾ ಇದ್ದೀನಿ ಚಿದಂಬರ ರಹಸ್ಯದ ಬಗ್ಗೆ ಸಿಕ್ಕಿರುವಂಥ ಒಂದು ತಾಳೆಗರಿಯ ಆಧಾರವಾಗಿ ಈ ಮುಖಾಂತರ ಹೇಳ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ, ಚಿದಂಬರ ಅಂದರೆ ದಾರಾಹ ವಿದ್ಯೆ ಮತ್ತು ದಹರೋಪಾಸನ ಅಂತ ಹೇಳ್ತಾರೆ. ಈ ದಾರಾಹ ವಿದ್ಯೆ ಅಥವಾ ದಹರೋಪಾಸನ ಅಂದರೆ ಏನು ಅಂತ ನೀವು ಕೇಳ್ಬೋದು. ಅದನ್ನು ನಾನು ವಿಶ್ಲೇಷಣೆ ಮಾಡೋಕ್ಕೋಗಲ್ಲ, ಯಾಕೆಂದರೆ ಅದರಿಂದ ಅನುಕೂಲಕ್ಕಿಂತ ಅಪಾಯ ಜಾಸ್ತಿ ಆಗ್ತದೆ ಅಂತ. ಇದು ಒಂದು ಯೋಗ ಸಾಧನೆ ಆಗಿದೆ ಅಂತ ಹೇಳ್ಬೋದು. ಇಷ್ಟನ್ನು ಮಾತ್ರ ಹೇಳ್ತೀನಿ. ನಾನು ಆಗಲೇ ಹೇಳ್ದಾಗೆ 1608ರಿಂದ 1678ರವರೆಗೂ ಕೂಡ ಮಹಮ್ಮದೀಯರ ದಾಳಿಗೆ ಈ ದೇವಾಲಯ ಸುಮಾರು 70 ವರ್ಷಗಳ ಕಾಲ ಅವರ ವಶದಲ್ಲಿತ್ತು. ಆ ವಶದಲ್ಲಿ ಏನಾಯ್ತಪ್ಪ ಅಂತಂದರೆ, ಈ ದಹರ ವಿದ್ಯೆ ಏನಾಗ್ತದೆ ಅಂದರೆ ನಶಿಸಿ ಹೋಗ್ತದೆ. ಸುಮಾರು 70 ವರ್ಷಗಳ ಕಾಲ ಇದನ್ನು ನಾಶ ಆಗೋಗ್ತದೆ ಅಂತ ಹೇಳ್ಬೋದು. ಈ ವಿದ್ಯೆಯ ಮುಖಾಂತರ ಒಂದು ಋಷಿಮುನಿಗಳಾಗಿರ್ಬೋದು, ಅಲ್ಲಿನ ಜನತೆಗಳಾಗಿರ್ಬೋದು, ಈ ದೇವಾಲಯವನ್ನು ಆರಾಧಿಸುತ್ತಿದ್ದರು. ವೀಕ್ಷಕರೇ, ಹೆಸರಾಂತ ಭೌತಶಾಸ್ತ್ರದ ವಿಜ್ಞಾನಿ ಫ್ರಿಡ್ಜೋಲ್ ಕಾಪ್ರಾ ಎಂಬುವರು ಬರೆದಿರುವಂಥ ಈ ದೇವಾಲಯದ ನಟರಾಜನ ಮೂರ್ತಿಯ ಬಗ್ಗೆ ತನ್ನ ಗ್ರಂಥದಲ್ಲಿ ಆಗಿರುವಂತಹ ತಾವೋ ಆಫ್ ಫಿಸಿಕ್ಸ್ ಎಂಬ ಪುಸ್ತಕದಲ್ಲಿ ದಾಖಲೆ ಮಾಡಿದ್ದಾರೆ. ಇವರ ಪ್ರಕಾರ ಏನಪ್ಪ ಅಂತ ಅಂದರೆ, ಒಬ್ಬ ವಿಜ್ಞಾನಿ ಕೊಟ್ಟಿರುವಂತಹ ಹೇಳಿಕೆ. ಯಾಕಂದರೆ ನಮ್ಮ ಋಷಿಮುನಿಗಳ ಹೇಳಿಕೆಯನ್ನು ಕೆಲವರು ನಂಬಲ್ಲ, ಆದರೆ ವಿಜ್ಞಾನಿಗಳ ಹೇಳಿಕೆಯನ್ನು ನಂಬೇ ನಂಬ್ತಾರೆ. ನಂಬದೆ ಬೇರೆ ಅವ್ರಿಗೆ ದಾರಿನೇ ಇಲ್ಲ ಅಂತ ಹೇಳ್ಬೋದು. ಪ್ರಪಂಚದ ಎಲ್ಲ ವಸ್ತುಗಳು ಕೂಡ ಅಣುವಿನಿಂದ ಸೃಷ್ಟಿಯಾಗಿದೆ. ನ್ಯೂಟ್ರಾನ್ಸ್, ಎಲೆಕ್ಟ್ರಾನ್ಸ್ ಮತ್ತು ಪ್ರೋಟಾನ್ಸ್. ಇದು ಈ ರಚನೆ ಏನಾಗಿದೆ ಮತ್ತು ರಚನೆಯ ಉದ್ದೇಶ ಏನಾಗಿದೆ, ಇದು ತಿಲ್ಲೈ natarajaswami ದೇವಾಲಯದಲ್ಲಿ ಆ ಮೂರ್ತಿ ಬಿಂಬಿಸ್ತಾ ಇದೆ ಇದನ್ನು ಅಂತ ಹೇಳ್ತಾರೆ. ನ್ಯೂಟ್ರಾನ್, ಎಲೆಕ್ಟ್ರಾನ್ ಮತ್ತು ಪ್ರೋಟಾನ್ ಯಾವ ರೀತಿ ಸಂಚಯನಗೊಳ್ಳುತ್ತೋ ಅಥವಾ ಯಾವ ರೀತಿ ತನ್ನ ಕಾರ್ಯವನ್ನು ನಿರ್ವಹಿಸುತ್ತದೋ ಅದೇ ಆಕಾರದಲ್ಲಿ ತಿಲ್ಲೈ ನಟರಾಜ ಮೂರ್ತಿಯನ್ನು ಕೆತ್ತಲಾಗಿದೆ ಅಂತ ಹೇಳ್ತಾರೆ. ಇದು ವಿಶ್ವದ ಅತ್ಯದ್ಭುತವಾದ ಒಂದು ವಿಗ್ರಹ ಆಗಿದೆ ಅಂದ್ಬಿಟ್ಟು ತನ್ನ ಗ್ರಂಥದಲ್ಲೇ ಹೇಳ್ಕೊಂಡಿದ್ದಾರೆ. ವೀಕ್ಷಕರೇ, ಇದು ಶಿವನ ಒಂದು ಕ್ಷೇತ್ರವಾಗಿರುವಂಥ ಚಿದಂಬರ ಅಥವಾ ತಿಲ್ಲೈ ನಟರಾಜ ಸ್ವಾಮಿ ಮೂರ್ತಿಯ ಇತಿಹಾಸ ಆಗಿದೆ. ಆಲ್ರೆಡಿ ಈಗ ತುಂಬ ಕನ್ಫ್ಯೂಸ್ ಆಗಿರ್ಬೋದು, ಏನಪ್ಪ ಇವನು ಏನೇನೋ ಹೇಳ್ತಾ ಇದ್ದಾನೆ, ಇತಿಹಾಸ ಹೇಳ್ತಾ ಇದ್ದಾನೆ, ಅವ್ರವ್ರ ಹೇಳಿಕೆ ಹೇಳ್ತಾ ಇದ್ದಾನೆ ಅಂದರೆ, ವೀಕ್ಷಕರೇ, ಒಂದು ತಮಿಳಲ್ಲಿ ಒಂದು ಗಾದೆ ಇದೆ. ಅದೇನಪ್ಪ ಅಂದರೆ, ಯಾರು ಮೋಕ್ಷವನ್ನು ಪಡ್ಕೋಬೇಕು ಅನ್ನೋರು ಇದ್ದಾರೋ ಅವರು ಚಿದಂಬರ ರಹಸ್ಯವನ್ನು ಸಂಪೂರ್ಣವಾಗಿ ತಿಳ್ಕೊಂಡ್ರೆ ಮಾತ್ರ ಅವ್ರಿಗೆ ಜ್ಞಾನ ಪ್ರಾಪ್ತಿಯಾಗಿ ಮೋಕ್ಷಕ್ಕೆ ಹೋಗ್ತಾರೆ ಅಂತ ಹೇಳಿ ಫ್ರಿಡ್ಜಿಲ್ ಕಾಪ್ರಾ ಅನ್ನೋರು ತಾವೋ ಆಫ್ ಫಿಸಿಕ್ಸ್ ಎಂಬ ಬುಕ್ಕಲ್ಲಿ ಇನ್ನೊಂದು ಮಾತು ಕೂಡ ಹೇಳಿದ್ದಾರೆ. ಅದೇನಪ್ಪ ಅಂದರೆ, shivaratri ಯನ್ನು ನಾವೆಲ್ಲ ಆಚರಣೆ ಮಾಡ್ತೀವಿ. shivaratri ಯಲ್ಲಿ ವಿಶೇಷವಾಗಿ ಬಾಹ್ಯಾಕಾಶದಿಂದ ಕೆಲವು ಕಾಸ್ಮಿಕ್ ಎನರ್ಜಿಗಳು ಬಿಡುಗಡೆ ಆಗ್ತದೆ ಅಂತ ಹೇಳ್ತಾನೆ. ಒಬ್ಬ ವಿಜ್ಞಾನಿ ಈ ಮಾತನ್ನು ಹೇಳಿ ನೀವು ನಂಬಲೇಬೇಕು. ನಿಮ್ಗೇನಾದ್ರು ಡೌಟ್ ಇತ್ತು ಅಂದರೆ ಆ ಬುಕ್ನ ನಾನು ವಿಡಿಯೋ ಎಂಡಲ್ಲಿ ಹಾಕಿರ್ತೀನಿ, ತುಂಬ ಚೆನ್ನಾಗಿದೆ, ಓದ್ಕೊಳ್ಳಿ. shivaratri ಯ ದಿನ ಕಾಸ್ಮೋ ಎನರ್ಜಿಗಳು ಬಿಡುಗಡೆ ಆಗ್ತವೆ. ಅದಕ್ಕಾಗಿ ನಮ್ಮ ಪೂರ್ವಜರು ಅವತ್ತೊಂದು ದಿನ ಜಾಗರಣೆ ಮಾಡ್ತಾ ಇರ್ತಾರೆ. ವೀಕ್ಷಕರೇ, shivaratri ಯ ಉದ್ದೇಶ ವೈಜ್ಞಾನಿಕ ಚಿಂತನೆ ನಮ್ಮ ಪೂರ್ವಜರು ಕೊಟ್ಟಂತಹ ಒಂದು ಬಳುವಳಿಯಾಗಿದೆ ಅಂತ ಹೇಳ್ಬೋದು. ವಿಜ್ಞಾನಿ ಈ ಪ್ರಕಾರದಲ್ಲಿ ಈಗಿನ ಕಾಲದಲ್ಲಿ ಹೇಳಿದರೆ ಋಷಿಮುನಿಗಳು ಪ್ರಾಚ್ಯ ಕಾಲದಲ್ಲೇ ಹೇಳಿದರು ಅಂತ ಹೇಳ್ತಾರೆ. ವೀಕ್ಷಕರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋ ಜಾಸ್ತಿ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ ಮತ್ತು ಬೆಲ್ಲೈಕಾನ್ ಪ್ರೆಸ್ ಮಾಡದೆ ನೋಡ್ತಾ ಇದ್ದಾರೆ. ದಯವಿಟ್ಟು ಈ ತರಹದ ವೈಜ್ಞಾನಿಕ ಕಾರಣ ಮತ್ತು ವಿಜ್ಞಾನದ ಉದ್ದೇಶ ಮತ್ತು ಇತಿಹಾಸವನ್ನು ನೋಡಬೇಕು ಅಂದರೆ ಫಸ್ಟ್ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ ಅಂತ ಹೇಳ್ತಾ, ಎಲ್ರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು ಕೋರುತ್ತಾ ಅಲ್ಲಿವರೆಗೂ ಟೇಕ್ ಕೇರ್ ಅಂತ ಹೇಳ್ತಾ.